ಈ 10 ಪ್ರಾಣಿಗಳು ಮನೆ ಮುಂದೆ ಬಂದರೆ ಅದೃಷ್ಟವೇ ಬಂದಂತೆ, ಎಂದಿಗೂ ನಿರ್ಲಕ್ಷಿಸಬೇಡಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರಕೃತಿ, ಪ್ರಾಣಿಗಳು ಮತ್ತು ದೈವಶಕ್ತಿಗಳ ನಡುವೆ ಅತ್ಯಂತ ಗಾಢವಾದ ಸಂಬಂಧವಿದೆ. ಕೆಲವೊಂದು ಪ್ರಾಣಿಗಳು ನಮ್ಮ ಮನೆ ಮುಂದೆ ಕಾಣಿಸಿಕೊಳ್ಳುವುದು ಕೇವಲ ಯಾದೃಚ್ಛಿಕವಲ್ಲ, ಅದು ದೇವರ ಸೂಚನೆ, ಪೂರ್ವಜರ ಸಂದೇಶ ಅಥವಾ ಭವಿಷ್ಯದ ಸೂಚಕ ಎಂದು ಶಾಸ್ತ್ರಗಳು ಹೇಳುತ್ತವೆ. ನಾವು ದಿನನಿತ್ಯ ಇಂತಹ ಘಟನೆಗಳನ್ನು ಗಮನಿಸದೆ ನಿರ್ಲಕ್ಷಿಸುತ್ತೇವೆ. ಆದರೆ ಈ ಸೂಚನೆಗಳನ್ನು ಅರ್ಥ ಮಾಡಿಕೊಂಡರೆ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಆಗಬಹುದು. ಇಂದು ಈ ವಿಡಿಯೋದಲ್ಲಿ ಮನೆ ಮುಂದೆ ಬಂದರೆ ಅದೃಷ್ಟವೇ ಬಂದಂತೆ ಭಾವಿಸಬೇಕಾದ 10 ಪ್ರಾಣಿಗಳು, ಅವು ಏನನ್ನು ಸೂಚಿಸುತ್ತವೆ, ಅವು ಬಂದಾಗ ಏನು ಮಾಡಬೇಕು, ಏನು ಮಾಡಬಾರದು ಎಲ್ಲವನ್ನು ವಿವರವಾಗಿ ತಿಳಿಯೋಣ. 1. ಹಸು ಅಂದರೆ ಗೋವು. ಮನೆ ಮುಂದೆ ಹಸು ಬಂದರೆ ಅದು ಮಹಾಶುಭ ಸಂಕೇತ. ಶಾಸ್ತ್ರಗಳ ಪ್ರಕಾರ ಹಸು ಕಾಮಧೇನು, ಲಕ್ಷ್ಮೀ ದೇವಿಯ ವಾಸಸ್ಥಾನ, ಎಲ್ಲ ದೇವತೆಗಳ ನೆಲೆ. ಹಸು ಮನೆ ಮುಂದೆ ನಿಲ್ಲುವುದು ಅಥವಾ ಒಳಗೆ ಬರುವುದು ಸೂಚಿಸುವುದು ಧನಲಾಭ, ಮನೆಯಲ್ಲಿ ಶಾಂತಿ, ಪೂರ್ವಜನ್ಮ ಪುಣ್ಯದ ಫಲ. ಏನು ಮಾಡಬೇಕು? ಹಸುವಿಗೆ ನೀರು, ಹುಲ್ಲು ಅಥವಾ ಆಹಾರ ನೀಡಿದರೆ ಲಕ್ಷ್ಮೀ ಕೃಪೆ ಹೆಚ್ಚಾಗುತ್ತದೆ. 2. ನಾಯಿ. ನಾಯಿ ಮನೆ ಮುಂದೆ ಬಂದು ಮಲಗಿದರೆ ಅದನ್ನು ಅಶುಭ ಎಂದು ಭಾವಿಸಬೇಡಿ. ನಾಯಿ ಶನಿಗ್ರಹದ ಸಂಕೇತ, ಯಮಧರ್ಮನ ವಾಹನ. ಇದು ಸೂಚಿಸುವುದು ಅಪಾಯಗಳಿಂದ ರಕ್ಷಣೆ, ಕೆಟ್ಟ ದೃಷ್ಟಿ ದೂರ, ಶನಿ ದೋಷ ಶಮನ. ಶನಿವಾರ ನಾಯಿಗೆ ಆಹಾರ ನೀಡಿದರೆ ದೊಡ್ಡ ಸಮಸ್ಯೆಗಳು ದೂರವಾಗುತ್ತವೆ. 3. ಆನೆ. ಆನೆ ಮನೆ ಮುಂದೆ ಕಾಣಿಸುವುದು ಅಪರೂಪ, ಆದರೆ ಕಂಡರೆ ಅದು ಗಣೇಶನ ಕೃಪೆ. ಆನೆ ಸೂಚಿಸುವುದು ದೊಡ್ಡ ಅಡೆತಡೆಗಳ ನಿವಾರಣೆ, ಕೆಲಸಗಳಲ್ಲಿ ಯಶಸ್ಸು, ರಾಜಯೋಗ. ಬೆಳಗ್ಗೆ ಆನೆ ಕಂಡರೆ ಅದೃಷ್ಟ ದ್ವಿಗುಣ. 4. ಬೆಕ್ಕು. ಮನೆ ಮುಂದೆ ಬಂದು ಹಾಲು ಕುಡಿದರೆ. ಸಾಮಾನ್ಯವಾಗಿ ಬೆಕ್ಕನ್ನು ಅಶುಭ ಎಂದು ಭಾವಿಸಲಾಗುತ್ತದೆ. ಆದರೆ ಮನೆ ಮುಂದೆ ಬಂದು ಹಾಲು ಕುಡಿಯುವ ಬೆಕ್ಕು ಶುಭ ಸಂಕೇತ.
ಇದು ಸೂಚಿಸುವುದು ನಕಾರಾತ್ಮಕ ಶಕ್ತಿ ಹೊರಹೋಗುತ್ತಿದೆ, ಗುಪ್ತ ಶತ್ರುಗಳಿಂದ ರಕ್ಷಣೆ, ಆರ್ಥಿಕ ಸ್ಥಿರತೆ. ಬೆಕ್ಕನ್ನು ಹಿಂಸೆ ಮಾಡಬಾರದು. 5. ಹಾವು ಹಾನಿ ಮಾಡದೆ ಕಾಣಿಸಿದರೆ. ಹಾವು ಭಯ ಹುಟ್ಟಿಸಿದರೂ ಹಾನಿ ಮಾಡದೆ ಮನೆ ಬಳಿ ಕಾಣಿಸಿದರೆ ಅದು ನಾಗದೇವರ ಕೃಪೆ. ಇದು ಸೂಚಿಸುವುದು ಭೂಮಿ ಅಥವಾ ಆಸ್ತಿಯೋಗ, ಪೂರ್ವಜರ ಆಶೀರ್ವಾದ, ಗುಪ್ತಶಕ್ತಿ ಜಾಗೃತಿ. ಹಾವನ್ನು ಕೊಲ್ಲುವುದು ಮಹಾಪಾಪ. 6. ಕಾಗೆ. ಕಾಗೆ ಮನೆ ಮುಂದೆ ಬಂದು ಕೂಗಿದರೆ ಅದು ಪಿತೃಗಳ ಸಂದೇಶ. ಕಾಗೆ ಸೂಚಿಸುವುದು ಅತಿಥಿಗಳ ಆಗಮನ, ಪಿತೃದೋಷ ಸೂಚನೆ, ದಾನ ಧರ್ಮ ಅಗತ್ಯ. ಕಾಗೆಗೆ ಅನ್ನ ನೀಡಿದರೆ ಪಿತೃಶಾಂತಿ ಲಭಿಸುತ್ತದೆ. 7. ಗಿಳಿ. ಹಸಿರು ಗಿಳಿ ಮನೆ ಮುಂದೆ ಕಾಣಿಸಿದರೆ ಅದನ್ನು ಅತ್ಯಂತ ಶುಭ ಎಂದು ಹೇಳಲಾಗುತ್ತದೆ. ಗಿಳಿ ಸೂಚಿಸುವುದು ಪ್ರೀತಿ ಮತ್ತು ವಿವಾಹ ಯೋಗ, ಶುಭ ಸುದ್ದಿ, ಸರಸ್ವತೀ ದೇವಿಯ ಕೃಪೆ. ವಿದ್ಯಾರ್ಥಿಗಳಿಗೆ ಇದು ವಿಶೇಷ ಶುಭ. 8. ಗುಬ್ಬಚ್ಚಿ. ಗುಬ್ಬಚ್ಚಿಗಳು ಮನೆ ಮುಂದೆ ಗೂಡು ಕಟ್ಟಿದರೆ ಅದು ಮಹಾಪುಣ್ಯದ ಫಲ. ಇದು ಸೂಚಿಸುವುದು ಮನೆಯಲ್ಲಿ ಶಾಂತಿ, ಮಕ್ಕಳ ಭವಿಷ್ಯ ಉಜ್ವಲ, ನೈಸರ್ಗಿಕ ಧನಾಗಮನ. ಗುಬ್ಬಚ್ಚಿಗಳನ್ನು ಓಡಿಸುವುದು ದೋಷಕಾರಕ. 9. ಕೋತಿ. ಕೋತಿ ಮನೆ ಮುಂದೆ ಬಂದು ಆಹಾರ ಕೇಳಿದರೆ ಅದು ಹನುಮಂತನ ಕೃಪೆ. ಇದು ಸೂಚಿಸುವುದು ಶತ್ರು ಭಯ ನಿವಾರಣೆ, ಧೈರ್ಯ ಮತ್ತು ಶಕ್ತಿ, ಸಾಲದ ಸಮಸ್ಯೆ ಪರಿಹಾರ. ಕೋತಿಗೆ ಹಣ್ಣು ನೀಡಿದರೆ ಮಹಾಪುಣ್ಯ. 10. ಕರು ಅಂದರೆ ಹಸು ಮಗು. ಮನೆ ಮುಂದೆ ಕರು ಕಾಣಿಸುವುದು ಅಪರೂಪದ ಮಹಾಶುಭಯೋಗ. ಇದು ಸೂಚಿಸುವುದು ಹೊಸ ಆರಂಭ, ಸಂತಾನ ಭಾಗ್ಯ, ಲಕ್ಷ್ಮೀ ಪ್ರವೇಶ. ಕರು ಕಂಡ ದಿನ ಶುಭ ಕಾರ್ಯ ಆರಂಭಿಸಿದರೆ ಯಶಸ್ಸು ಖಚಿತ. ಕೊನೆ ಮಾತು. ಸ್ನೇಹಿತರೆ, ಈ 10 ಪ್ರಾಣಿಗಳು ನಮ್ಮ ಜೀವನಕ್ಕೆ ದೈವಿಕ ಸಂದೇಶಗಳನ್ನು ತರುವ ಸಂದೇಶವಾಹಕರು. ಹಿಂಸೆ ಮಾಡಬೇಡಿ, ಓಡಿಸಬೇಡಿ, ಆಹಾರ ಮತ್ತು ನೀರು ನೀಡಿ. ಹಾಗಾದರೆ ನಿಮ್ಮ ಜೀವನದಲ್ಲಿ ಅದೃಷ್ಟ, ಶಾಂತಿ, ಸಮೃದ್ಧಿ ಸ್ವತಃ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ.
ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ಧಾರ್ಮಿಕ, ಅದೃಷ್ಟ ಮತ್ತು ಶಾಸ್ತ್ರೀಯ ಮಾಹಿತಿಗಾಗಿ ನಮ್ಮ ಚಾನಲ್ ಜೊತೆ ಇರಿ. ಜೈ ಶ್ರೀ ಗಣೇಶ, ಜೈ ಲಕ್ಷ್ಮೀ ದೇವಿ, ಜೈ ಹನುಮಾನ್. ಧನ್ಯವಾದಗಳು.